ಥಿಂಕ್ ಇಟ್ಸ್ ವಂಡರ್ಫುಲ್ ಜಾಬ್ ನಾವೆಲ್ಲ ಅನ್ಕೊಂಡಿದ್ವಿ ಇದು ಆಗುತ್ತಾ ಆಗಲ್ಲ ಅಂತ ಬಟ್ ಎಸ್ ಐ ಥಿಂಕ್ ಐ ತಿಂಕ್ ಇಪ್ಪತ್ತಕ್ಕೂ ಹೆಚ್ಚು ನೆಲೆ ಇದು ಆಯಿತು ಮಣ್ಣನ್ನು ಅಗಿ ಅಥವಾ ಮಣ್ಣನ್ನು ಆ ಶವ ಊತಿರೋ ಜಾಗವನ್ನು ಅಗೆಯುವಂಥ ಐ ಥಿಂಕ್ ಲೇಬರರ್ಸನ್ನು ಬಳಸಿ ಐ ಥಿಂಕ್ ದೇ ಆರ್ ಡೂಯಿಂಗ್ ದಟ್ ಜಾಬ್ ಅಂಡ್ ವಂಡರ್ಫುಲ್ ಐ ಥಿಂಕ್ ಒಳ್ಳೇದು ಅಂತ ಅನ್ನಿಸ್ತಾ ಇದೆ ಸೊ ಜಸ್ಟ್ ವಾಂಟ್ ಟು ಅಪ್ಡೇಟ್ ನಿಮ್ಗೆ ಅಪ್ಡೇಟ್ ಅಂತ ಕೂಡ ಇನ್ನು ಸಂಜೆವರೆಗೂ ಒಂದಷ್ಟು ಅಪ್ಡೇಟ್ ಅನ್ನ ಕಲೆಕ್ಟ್ ಮಾಡಿ ವಿ ಶುಡ್ ದ ಪ್ಲೇಸ್ ಟು ಅಪ್ಡೇಟ್ ಯು ಎಕ್ಸಾಕ್ಟ್ಲಿ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಇವನು ಯಾರು ಭೀಮಾ ಹದಿಮೂರು ಎಣಗಳನ್ನ ಊತಿರುವ ಜಾಗವನ್ನ ತೋರಿಸಿದಂತೆ ಎಲ್ಲೂ ಕೂಡ ನೇತ್ರಾವತಿ ಅಕ್ಕ ಪಕ್ಕನೆ ಬರೆಯೇನು ಇಲ್ಲ ನೇತ್ರಾವತಿ ಅಕ್ಕಪಕ್ಕನೆ ಈ ಎಲ್ಲ ಹೆಣಗಳನ್ನು ಓದ್ತಿರೋದು ಧರ್ಮಸ್ಥಳದ ಧರ್ಮಸ್ಥಳದ ಪೊಲೀಸ್ ಠಾಣೆಯಿಂದ ಐ ತಿಂಕ್ ಕೆಲವೇ ಮೀಟರ್ಗಳ ದೂರಗಳಲ್ಲಿ ಇದೆಲ್ಲ ನಡೆದಿದೆ ಪೊಲೀಸವರ ಸಮ್ಮುಖದಲ್ಲಿ ಪೊಲೀಸ್ ಅವರ ಐ ಥಿಂಕ್ ಗೊತ್ತಿದ್ದೇ ಇದೆಲ್ಲ ಕೆಲಸ ನಡೆದಿದೆ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಕೂತಿದ್ದಂತ ಧರ್ಮಸ್ಥಳ ಭ್ರಷ್ಟ ಪೊಲೀಸರಿಗೆ ಧಿಕ್ಕಾರವಿರಲಿ ಅಂತ ಹೇಳುತ್ತಾ ಎಸ್ ಇಟ್ಸ್ ಅ ಟೈಮ್ ದಟ್ ಎ ನಾವು ಹೇಳಲೇಬೇಕಾಗತ್ತೆ ಧರ್ಮಸ್ಥಳದ ಭ್ರಷ್ಟ ಪೊಲೀಸರಂತ ಅಂತ ನಾವು ಹೇಳಲೇಬೇಕಾಗತ್ತೆ ಅಂಡ್ ಈ ಭ್ರಷ್ಟ ಪೊಲೀಸರು ಅವರ ಸಮ್ಮುಖದಲ್ಲೇ ಇದೆಲ್ಲ ನಡೆದಿದೆ ಅಂಡ್ ಡೆಫಿನೆಟ್ಲಿ ಎಸ್ ಐ ಟಿ ಆಮೇಲೆ ಅಲ್ಲಿಗೆ ಬಂದಂತ ಅಸಿಸ್ಟೆಂಟ್ ಕಮಿಷನರು ಅದೇ ಈ ಎಣಗಳನ್ನು ತೆಗೀಲಿಕ್ಕೆ ಎ ಸಿ ಅಂತ ಹೇಳ್ತಾರಲ್ಲ ಅವರೇನೋ ತಕರಾಲ ಮಾಡಿದ್ರು ಅಂತ ಅಪ್ಡೇಟ್ಸ್ ಒಂದೊಂದು ಪೀಸ್ ಪೀಸ್ ಅಪ್ಡೇಟ್ಸ್ ಬರ್ತಾ ಇದೆ ಸಂಜೆ ಒಳಗಾಗಿ ಐ ತಿಂಕ್ ವಿಲ್ ಎಷ್ಟು ಗುಣಿಗಳನ್ನು ಅಗ್ದಿದ್ದಾರೆ ಎಷ್ಟು ಕಡೆ ಬಾಡಿ ಸಿಕ್ತು ಎಷ್ಟು ಕಡೆ ರಿಕವರಿ ಆಯ್ತು ಇವರ ಮುಂದಿನ ನಡೆ ಏನು ಐ ತಿಂಕ್ ಬಟ್ ಆಸ್ ಆಫ್ ನೌ ಹೆಣಗಳನ್ನ ಊತಿರುವಂತಹ ಜಾಗದಲ್ಲಿ ಐ ತಿಂಕ್ ಮಣ್ಣನ್ನು ತೆಗೆಯೋಲ್ಗೋ ಅಂದ್ರೆ ಎಸ್ಟಿಶ್ ಎಕ್ಸಿಬಿಷನ್ ಅಂತ ನಾವು ಏನು ಹೇಳ್ವಿ ಅದು ಆಗೋ ಆಗ್ತಾರ ಅಂತ ಎಲ್ಲ ಒಂದು ಇದು ಕಾಣ್ತಾ ಇದೆ ರಿಯಲಿ ವಂಡರ್ಫುಲ್ ಐ ಥಿಂಕ್ ಮತ್ತೆ ಅಪ್ಡೇಟ್ ತಗೊಂಡು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಥ್ಯಾಂಕ್ ಯು ಲವ್ ನಾವು ನೀವೆಲ್ಲ ಇಷ್ಟು ಕಷ್ಟಪಟ್ಟು ಪ್ರೆಷರ್ ಹಾಕಿದ್ದಕ್ಕೆ ಐ ಥಿಂಕ್ ಸಮಥಿಂಗ್ ಗುಡ್ ಇಸ್ ಆಪನಿಂಗ್ ನಾಟ್ ಸಮಥಿಂಗ್ ಗುಡ್ ಈಸ್ ಆಪನಿಂಗ್ ಸಮಥಿಂಗ್ ರಿಯಲಿ ಗುಡ್ ಈಸ್ ಗೋನ್ ಡಾ ಬಟ್ ಏನಂತಂದ್ರೆ ಪ್ರತಿ ಹೆಜ್ಜೆ ಎಸ್ ಐ ಟಿ ನ ವಾಚ್ ಮಾಡಬೇಕಾಗತ್ತೆ ಯಾಕಂದ್ರೆ ಇವ್ರ ಹತ್ರ ಹಣದ ರಾಶಿ ಇದೆ ಅಪೋಸಿಷನ್ ಅವರು ಡೀಲ್ ಮಾಡಕ್ ರೆಡಿ ಇದಾರೆ ಬಟ್ ಅಟ್ ದಿ ಸೇಮ್ ಟೈಮ್ ನಾವುಗಳು ಆರು ಕೋಟಿ ಕನ್ನಡಿಗರು ನಾವು ಈ ಕೊಲೆ ಆದಂತ ಹೆಣ್ಣು ಮಕ್ಕಳ ಪರವಾಗಿ ಯಾರಿದೀವಿ ನಾವುಗಳೆಲ್ಲ ಐ ತಿಂಕ್ ವಿ ಶುಡ್ ಕೀಪ್ ಎ ವಾಚ್ ಇನ್ ಇಟ್ ಯಾಕಂದ್ರೆ ಅಲ್ಲಿ ಸಿಕ್ಕಿರೋ ಹೆಣ ಬಿಟ್ಟು ಬೇರೆ ಯಾವ್ದನ್ನ ಅಸ್ತಿ ಪಂಚರ್ ಅನ್ನು ತಗೊಂಡೋಗಿ ಫಾರೆನ್ಸಿಂಗ್ ಕೊಟ್ಟು ಎಂಟೈರ್ ಇನ್ವೆಸ್ಟಿಗೇಷನ್ ದಿಕ್ಕು ತಪ್ಪಿಸುವಂತ ಸಾಧ್ಯತೆಗಳು ಜಾಸ್ತಿ ಇದೆ ಯಾಕಂದ್ರೆ ದಣಿಗಳ ಹತ್ರ ದುಡ್ಡು ಜಾಸ್ತಿ ಇದೆ ಅಪೋಸಿಷನ್ ಡೀಲ್ ಮಾಡಕ್ ರೆಡಿ ಇದೆ ರಾಜ್ಯ ಕರ್ನಾಟಕ ಸರ್ಕಾರ ಸುಮ್ಮನಿದೆ ಪೊಲೀಸರು ಪೊಲೀಸರು ಎಸ್ ಐ ಡಿ ಪೊಲೀಸರು ಕೆಲಸ ಮಾಡಬೇಕು ಅಂತ ಇದಾರೆ ಅಟ್ ದ ಸೇಮ್ ಟೈಮ್ ಅವ್ರಿಗೆ ಬೇಕಾದಂತ ಪ್ರೋತ್ಸಾಹ ಸಪೋರ್ಟ್ ನಾವೆಲ್ಲ ಕೊಡಬೇಕಾಗಿದೆ ಅಂತ ಹೇಳುತ್ತಾ ಐ ಥಿಂಕ್ ಇಟ್ಸ್ ವಂಡರ್ಫುಲ್ ಜಾಬ್ ದಟ್ ಏನು ಥ್ಯಾಂಕ್ ಯು ಮತ್ತೆ ಮಾತಾಡ್ತೀನಿ ಮಾತ್ರ